ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಪ್ರತಿ ವರ್ಷ ಬೋರ್ವೆಲ್ಗೆ ಈ ಡಬಲ್ ಫೈವ್ ತ್ರೀ ಒನ್ ಅಚ್ಚುಕಟ್ಟಾಗಿ ಬೆಳೆದು ನಮ್ಮ ಮಾರ್ಕೆಟ್ಗೆ ನೀರ್ ಹಾಕ್ಲಾರ್ದನೆ ತಗೊಂಬರೋದು ಅವ್ರಿಗೆ ಪ್ರತೀತಿ ಗೊತ್ತೈತೆ. ಅದರಿಂದ ನಾವು ಮೆಣಸಿನ್ಕಾಯಿ ಬಂದ್ರೆ ಮೂರು ವರ್ಷದಿಂದನೂ ಅವ್ರ ಮೆಣಸಿನ್ಕಾಯಿನ ಹೈಯೆಸ್ಟ್ ದರದಲ್ಲಿ ನಾವು ಅವ್ರಿಗೆ ಮಾರ್ಕೆಟ್ ದರಕ್ಕಿಂತ ಹೈಯೆಸ್ಟ್ ದರದಲ್ಲಿ ಹಾಕೊಡಕ್ಕೆ ನಾವು ಬಹಳ ಖುಷಿಯಿಂದ ಈ ಹೇಳಕ್ಕೆ ಇದು ಇದು ಬರ್ತದೆ.
ಮೂರು ವರ್ಷದಿಂದ ಮೂರು ವರ್ಷದಿಂದ. ಅದೇ ಫಸ್ಟ್.
ಈ ಹಿಂಗೆ ಮುಂದೆನೂ ಇವರು ಇನ್ನೂ ಸ್ವಲ್ಪ ಜಾಸ್ತಿ ಬೆಳಿಲಿ, ಇವ್ರು ನೋಡಿ ಮತ್ ಮಿಕ್ಕ ರೈತರೆಲ್ಲ ಇದೇ ತರ ನಮ್ಮ ಮಾರ್ಕೆಟ್ಗೆ ತಂದು ತಂದು ಒಂದ್ ಒಳ್ಳೆ ರೇಟನ್ನ ಅವ್ರು ತೆಗೆದುಕೊಳ್ಬೇಕಾಗಿ ವಿನಂತಿ.
ಓಕೆ.